ಶ್ರೀ ಸತ್ಯ ಸಾಯಿಬಾಬಾ ಟ್ಯಾಕ್ಸಿ ಮಾಲೀಕರ ಹಾಗೂ ಚಾಲಕರ ಸೇವಾ ಅಸೋಸಿಯೇಷನ್, ಕ್ಲಬ್ ರೋಡ್, ಹುಬ್ಬಳ್ಳಿ ವತಿಯಿಂದ ಹುಬ್ಬಳ್ಳಿಯ ಶ್ರೀ ಚನ್ನಮ್ಮ ಮೈದಾನದಲ್ಲಿ ಮಹಾಶಿವರಾತ್ರಿಯ ಅಂಗವಾಗಿ ಅನ್ನ ಸಂತರ್ಪಣೆ ಮಾಡಲಾಯಿತು.
ಎಲ್ಲಾರು ನಿಂದ್ರಿಪ್ಪ, ಒಂದ್ ನಾಲ್ಕು ಮಂದಿ.
ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ನೀವು ಯಾವಾಗಿಂದ ಮಾಡತ್ತೀರಿ, ಯಾವ ಸಂಘಟನೆಯಿಂದ ಮಾಡತ್ತೀರಿ?
ಸರ್, ನಮ್ದು ಇದು ಈದ್ಗಾ ಮೈದಾನ ಸತ್ಯ ಸಾಯಿಬಾಬಾ ಚಾಲಕರ ಮಾಲಕರ ಸಂಘ ಇದು.
ಸಾಯಿಬಾಬಾ ಸತ್ಯ ಸಾಯಿಬಾಬಾ ಟ್ಯಾಕ್ಸಿ ಸ್ಟ್ಯಾಂಡ್.
ನಾವು ಇದನ್ನ ಮಾಡ್ಕೊಂತ ಬಂದಿದ್ದು ಒಂದು 5 ವರ್ಷದಿಂದ ಇದನ್ನ ಕಂಟಿನ್ಯೂ ಮಾಡ್ಕೊಂತ ಬರ್ತಾ ಇದ್ದೀವಿ ಸರ್. ನಮಗೆ ಎಲ್ಲಾ ಸರ್ವ ಧರ್ಮಗಳ ಸ್ವಲ್ಪ ನಾವು ಎಲ್ಲಾ ಕಡೆಯನ್ನು ಇಲ್ಲಿ ನಾವು ಯಾವಾಗಿದ್ರು ಮಾಡ್ಕೊಂತ ಬರ್ತಾ ಇದ್ದೀವಿ ಸರ್. ಆ ಈದ್ಗಾ ಮೈದಾನ ಚಾಲಕರ ಮಾಲಕರ ಸಂಘ ಸರ್ ನಮ್ಮ ಮಾತು. ನಾವು ಎಲ್ಲಾ ಇಂದ ಇಲ್ಲೇ ಒಂದು 5 ವರ್ಷದಿಂದ ಕಂಟಿನ್ಯೂ ಇಂದ ನಾವು ಮಾಡ್ಕೊಂತ ಬರತ್ತೀವಿ ಸರ್. ನಮಗೆ ದೇವರ ಅದರಿಂದ ಎಲ್ಲಾ ಸಂಪೂರ್ಣ ನಮಗೆ ಎಲ್ಲಾ ದೇವರು ನಮಗೇನು ನಾವೇನು ಯಾವುದು ಇದು ಭೇದ ಭಾವ ಇಲ್ಲ ನಮಗೆ. ನಾವು ಸಿದ್ಧಾರೂಢ ಅಜ್ಜನ ಪಾದಕ್ಕೆ ನಾವು ಇಲ್ಲೆಲ್ಲಾರು ಶಿರೋಣಿಯರಾಗಿ ನಾವು ಎಲ್ಲಾ ಸರ್ವ ಭಕ್ತರವಾಗಿ ಸೇವೆಯನ್ನು ನಾವು ಪ್ರಕಟಣೆ ಮಾಡ್ತಾ ಇದ್ದೇವೆ ಸರ್.
ಸೇವೆಯನ್ನು ಊಟ ಏನ್ ಏನ್ ನೀಡಾಕತ್ತೀರಿ, ಏನ್ ಕೊಡಾತ್ತೀರಿ ಊಟ?
ಊಟ ಈಗ ಶಿರಾ, ಈ ಸಲ ಶಿರಾ ಪಲಾವು ಮಾಡೈತೆ ಸರ್.
ಪಲಾವು.
ನೀರಿಂದ ಎಲ್ಲ ಇದನ್ನ ಕೊಡ್ತೀವಿ. ಹೋದ್ ಸಲ ಸಾಯಿಬಾಬಾ ಇದ್ರೊಳಗನ ವರ್ಷ ವರ್ಷ ದೇವಸ್ಥಾನದೊಳಗ ವರ್ಷ ವರ್ಷ ಮಾಡ್ತಾ ಇದ್ದೇವೆ. ಕಂಟಿನ್ಯೂ 5 ವರ್ಷ ಸರ್. ದೇವರ ಅಜ್ಜಾರೋಡ ನಮ್ಗೆ ಈ ಶಕ್ತಿ ಕೊಟ್ಟಾನ, ಇನ್ನೂ ಶಕ್ತಿ ಕೊಡ್ಲಿ. ನಾವು ಇನ್ನೂ ಅದ್ಭುತವಾಗಿ ನಮ್ಮ ಚಾಲಕರ ಮಾಲಕರ ಸಂಘದಿಂದ ನಾವು ಏನೋ ಇದು ಬಂದ್ರೆ ನಾವು ಕಂಟಿನ್ಯೂ ಆಗಿ ನಾವು ಇನ್ನೂವರೆಗಿನ ಮಾಡಕ್ಕೆ ಜೈ ಇದು ಮಾಡ್ತೀವಿ ಸರ್. ಎಲ್ಲರೂ ಸರ್ವ ಧರ್ಮದ ಇದು ಸರ್. ಇದು ಯಾರು ಅವರು ಜಾತಿ ಭೇದ ಅವರು ಇವರು ಯಾವ್ದು ಏನು ಇಲ್ಲ ಸರ್. ನಮ್ಮ ಅಜ್ಜಗಂದ್ರೆ ಯಾರು ಸರ್ವ ಧರ್ಮದ ಇದು ಸರ್. ನಾವು ಅದ್ರ ಬಗ್ಗೆ ನಾವು ಯಾವ್ದನ್ನು ಇದು ಮಾಡೋಂಗಿಲ್ಲ. ಇಲ್ಲಿ ಎಲ್ಲ ನಾವು ಈಗ ನಮ್ಮ ಇದ್ರೊಳಗೆ ಇಲ್ಲಿ ಚಾಲಕರ ಮಾಲಕರ ಸಂಘದೊಳಗ ಓರೆ ನಮ್ಮ ಹೆಸರು ಪುಟ್ಟಪ್ಪ ಸುಣಗಾರ್ ಸರ್.